ಎಲ್ಲ ಪುಸ್ತಕ ಪ್ರೇಮಿಗಳಿಗೆ ನಮಸ್ಕಾರಗಳು. ಆಧ್ಯಾತ್ಮಿಕ ಶಕ್ತಿ ಇದ್ದವರಲ್ಲಿ ಈ ಎಲ್ಲ ಗುಣಗಳು ಇರುತ್ತೆ. ನಿಮ್ಮಲ್ಲಿಯೂ ಕೂಡ ಈ ಗುಣಗಳು ಇದೆಯಾ ಇಲ್ಲವೆಂದು ತಿಳಿದುಕೊಳ್ಳಿ. ಕೆಲವೊಂದು ಜನರು ತಮ್ಮಲ್ಲಿ ಇತರರಿಗಿಂತಲೂ ವಿಶೇಷವಾದ ಶಕ್ತಿಯನ್ನು ಹೊಂದಿರುತ್ತಾರೆ. ಇವರ ನಡೆ ನುಡಿ ಎಲ್ಲವೂ ದೇವರ ಅನುಭವವನ್ನು ನೀಡುತ್ತದೆ. ಅವರು ನಮ್ಮ ಸುತ್ತಮುತ್ತ ಓಡಾಡುತ್ತಿದ್ದರೆ ಅದೇನೋ ದೈವಿಕ ಶಕ್ತಿ ನಮ್ಮ ಸುತ್ತಮುತ್ತ ಓಡಾಡುತ್ತಿದೆ ಎನ್ನುವ ಅನುಭವವನ್ನು ನೀಡುತ್ತದೆ. ಇವರೇ ಆಧ್ಯಾತ್ಮಿಕ ಶಕ್ತಿಯನ್ನು ಹೊಂದಿರುವ ಜನರಾಗಿರುತ್ತಾರೆ. ಆಧ್ಯಾತ್ಮಿಕ ಶಕ್ತಿಯನ್ನು ಹೊಂದಿರುವವರು ಹೇಗಿರುತ್ತಾರೆ ಗೊತ್ತಾ? ಆಧ್ಯಾತ್ಮಿಕ ಶಕ್ತಿಯನ್ನು ಹೊಂದಿರುವವರಲ್ಲಿ ಈ ಎಲ್ಲ ಗುಣಗಳು ಇರುತ್ತೆ. ಆಧ್ಯಾತ್ಮಿಕ ಶಕ್ತಿ ಎನ್ನುವುದು ಪ್ರತಿಯೊಬ್ಬ ವ್ಯಕ್ತಿಯ ಅಂತರಂಗದಲ್ಲಿರುವ ಶಕ್ತಿಯಾಗಿದೆ. ಆದರೆ ಅವುಗಳನ್ನು ಗುರುತಿಸುವುದು, ಅವುಗಳನ್ನು ಜಾಗೃತಗೊಳಿಸುವುದು ಆ ವ್ಯಕ್ತಿಗೆ ಸಂಬಂಧಿಸಿದೆ. ನಮ್ಮಲ್ಲಿನ ಆಧ್ಯಾತ್ಮಿಕ ಶಕ್ತಿಯು ನಮ್ಮ ದೇಹದ ಮೇಲೆ ಮತ್ತು ಮನಸ್ಸಿನ ಮೇಲೆ ಪರಿಣಾಮವನ್ನು ಬೀರುತ್ತದೆ. ಯಾವ ವ್ಯಕ್ತಿಯಲ್ಲಿ ಆಧ್ಯಾತ್ಮಿಕ ಶಕ್ತಿ ಜಾಗೃತವಾಗಿರುತ್ತದೆಯೋ ಆ ವ್ಯಕ್ತಿ ಪ್ರಸ್ತುತ ದಿನಗಳಲ್ಲಿ ಆಗುವಂತಹ ವಿದ್ಯಮಾನಗಳ ಬಗ್ಗೆ ಮಾತ್ರವಲ್ಲದೆ ಭೂತವರ್ತಮಾನ ಮತ್ತು ಭವಿಷ್ಯದ ಘಟನೆಗಳ ಬಗ್ಗೆ ಸೂಚನೆಯನ್ನು ಪಡೆದುಕೊಳ್ಳುತ್ತಾನೆ. ಎಲ್ಲ ರೀತಿಯ ಬದಲಾವಣೆಗಳು ಆತನಿಗೆ ಒಂದಲ್ಲ ಒಂದು ರೀತಿಯಲ್ಲಿ ಸೂಚನೆ ಮೂಲಕ ಗೋಚರಿಸುತ್ತದೆ. ಒಂದು ವೇಳೆ ನಾವು ಆಧ್ಯಾತ್ಮಿಕ ಶಕ್ತಿಯನ್ನು ಹೊಂದಿದ್ದರೆ ಯಾವೆಲ್ಲ ಸೂಚನೆಗಳು ನಮಗೆ ಸಿಗುತ್ತವೆ ಗೊತ್ತಾ? ಅದರಲ್ಲಿ ಪ್ರಮುಖವಾದ ಅಂಶ ಏನೆಂದರೆ ಕನಸುಗಳು ಬೀಳುವುದು. ಆಧ್ಯಾತ್ಮಿಕ ಜೀವಿಗಳಲ್ಲಿ ಎಂತಹ ಕನಸು ಬೀಳುತ್ತೆ ಗೊತ್ತಾ? ಆಧ್ಯಾತ್ಮಿಕ ಶಕ್ತಿಯನ್ನು ಹೊಂದಿರುವ ಜನರಲ್ಲಿ ಆಗಾಗ ವಿಚಿತ್ರವಾದ ಕನಸುಗಳನ್ನು ಹೊಂದಿರುತ್ತಾರೆ. ಇಂತಹ ಕನಸುಗಳನ್ನು ನಮಗೆ ಅಸ್ಪಷ್ಟವಾದ ರೀತಿಯಲ್ಲಿ ಗೋಚರಿಸುತ್ತವೆ. ಆ ಕನಸು ನಮ್ಮ ಕಣ್ಣ ಮುಂದೆ ನಿಜವಾದಾಗ ಆ ಅನುಭವ ಅಥವಾ ನಮ್ಮ ಕನಸಿನಲ್ಲಿ ಕಂಡ ದೃಶ್ಯಗಳು ನಮಗೆ ನೆನಪಾಗುತ್ತದೆ. ಕೆಲವೊಮ್ಮೆ ನಾವು ಇಂತಹ ಕನಸುಗಳನ್ನು ಮರೆತರೆ ಇನ್ನೂ ಕೆಲವೊಮ್ಮೆ ನೆನಪಿಟ್ಟುಕೊಂಡಿರುತ್ತೇವೆ. ಆದರೆ ಅವುಗಳ ನೈಜ ದೃಶ್ಯವು ಕಣ್ಣು ಮುಂದೆ ಬಂದಾಗ ಆ ಕನಸು ಬಿದ್ದಿರುವ ಕಾರಣ ಅದು ನಮಗೆ ಏನನ್ನು ಹೇಳಲು ಬಯಸಿದೆ ಎನ್ನುವ ಉತ್ತರ ಸಿಗುತ್ತದೆ. ಹಾಗೆ ಸಹಾನುಭೂತಿಯ ಅಂಶ. ಆಧ್ಯಾತ್ಮಿಕ ಜೀವಿಗಳಲ್ಲಿ ಸಹಾನುಭೂತಿ ಎಂಬುದು ಇರುತ್ತದೆ. ಆಧ್ಯಾತ್ಮಿಕ ಶಕ್ತಿಯನ್ನು ಹೊಂದಿರುವ ಜನರಲ್ಲಿ ಅಪಾರವಾದ ಸಹಾನುಭೂತಿಯನ್ನು ಹೊಂದಿರುತ್ತಾರೆ. ಅವರಲ್ಲಿ ಇತರರಿಗೆ ಸಹಾಯ ಮಾಡುವ ಅನುಭವ ಹೆಚ್ಚಾಗಿರುತ್ತದೆ. ಇತರರಿಗೆ ಬಗ್ಗೆ ಆಳವಾದ ಸಹಾನುಭೂತಿಯನ್ನು ಇಟ್ಟುಕೊಂಡಿರುತ್ತಾರೆ. ಕರುಣೆ ಭಾವನೆಯನ್ನು ಹೊಂದಿರುತ್ತಾರೆ. ಹಾಗೆ ಯಾರಿಗಾದರೂ ಕಿಂಚತ್ತು ನೋವಾದರೂ ಅವರ ಕಣ್ಣಲ್ಲಿ ನೀರು ಬರುವಂತಹ ಮನೋಭಾವನೆ ಹೊಂದಿರುತ್ತಾರೆ. ಅವರ ಬಳಿ ಏನೇ ಕೇಳಿದರೂ ಸಹನೆ ಅಥವಾ ಸಹಾಯ ಮಾಡಬೇಕೆನ್ನುವ ಮನೋಭಾವನೆ ಇಟ್ಟುಕೊಂಡಿರುತ್ತಾರೆ. ಆಧ್ಯಾತ್ಮಿಕ ಜೀವಿಗಳಲ್ಲಿ ಪ್ರಕೃತಿಯು ಕೂಡ ಒಂದು ಸಂಪರ್ಕವಾಗಿದೆ. ಆಧ್ಯಾತ್ಮಿಕ ಜೀವಿಗಳಿಗೆ ಪ್ರಕೃತಿಯು ಕೂಡ ಸಹಾಯ ಮಾಡುತ್ತದೆ.
ಆಧ್ಯಾತ್ಮಿಕ ಶಕ್ತಿಯೊಂದಿಗೆ ಆಳವಾದ ಸಂಪರ್ಕವನ್ನು ಹೊಂದಿರುವ ಜನರು ಪ್ರಕೃತಿಯೊಂದಿಗೆ ಸಂಬಂಧವನ್ನು ಹೊಂದಿರುತ್ತಾರೆ. ದಟ್ಟವಾದ ಗಿಡ ಮರಗಳು, ಪರ್ವತಗಳು, ನೀರಿನ ಹರಿವುಗಳು ಇರುವ ಸ್ಥಳದಲ್ಲೇ ಇರುವ ಅವರು ಹೆಚ್ಚು ಇರಲು ಬಯಸುತ್ತಾರೆ. ಪ್ರಕೃತಿಯ ಮಧ್ಯದಲ್ಲಿ ಕುಳಿತು ಧ್ಯಾನವನ್ನು ಮಾಡಲು ಇಚ್ಛಿಸುತ್ತಾರೆ. ಪ್ರಕೃತಿಯಲ್ಲಿ ಒಂದಿಷ್ಟು ಸಮಯವನ್ನು ಕಳೆಯಲು ಅವರ ಮನಸ್ಸು ಬಯಸುತ್ತದೆ. ಪ್ರಾಣಿ ಪಕ್ಷಿಗಳನ್ನು ಪ್ರೀತಿಸುತ್ತಾರೆ, ಅವುಗಳಿಗೆ ಸಹಾಯ ಮಾಡುತ್ತಾರೆ. ಹಾಗೆ ಆಧ್ಯಾತ್ಮಿಕ ಜೀವಿಗಳಲ್ಲಿ ಇನ್ನೊಂದು ಅಂಶ ಏನೆಂದರೆ ಗುಣಪಡಿಸುವ ಕಲೆ. ಆಧ್ಯಾತ್ಮಿಕ ಶಕ್ತಿಯನ್ನು ಹೊಂದಿರುವ ಜನರು ವಿಶೇಷವಾದ ಗುಣಪಡಿಸುವ ಸಾಮರ್ಥ್ಯವನ್ನು ಹೊಂದಿರುತ್ತಾರೆ. ಅವರು ಅದ್ಭುತವಾದ ಕಲೆಯಾದ ರೇಖಾಶಾಸ್ತ್ರ ಮತ್ತು ಸಂಖ್ಯಾಶಾಸ್ತ್ರ ಮತ್ತು ಶಕ್ತಿ ಚಿಕಿತ್ಸೆ ಸೇರಿದಂತೆ ಇನ್ನಿತರ ಸಮಗ್ರ ಶಕ್ತಿಯ ಮೂಲಕ ಜನರ ರೋಗಗಳನ್ನು, ಆರೋಗ್ಯದ ಸಮಸ್ಯೆಗಳನ್ನು ಗುಣಪಡಿಸುವಂತಹ ಕಲೆಯನ್ನು ಹೊಂದಿರುತ್ತಾರೆ. ಅವರಲ್ಲಿನ ದೈವಿಕ ಅಥವಾ ಆಧ್ಯಾತ್ಮಿಕ ಶಕ್ತಿಯು ಇಂತಹ ಅದ್ಭುತವಾದ ಕಲೆಯನ್ನು ಅವರಿಗೆ ತುಂಬುತ್ತದೆ. ಹಾಗೆ ಇನ್ನೊಂದು ಅಂಶ ನೋಡುವುದಾದರೆ ಸೂಕ್ಷ್ಮವಾದ ಶಕ್ತಿ. ಆಧ್ಯಾತ್ಮಿಕ ಶಕ್ತಿಯನ್ನು ಹೊಂದಿರುವ ವ್ಯಕ್ತಿಯು ಆಗಾಗ ಯಾವುದೋ ಒಂದು ಸೂಕ್ಷ್ಮ ಶಕ್ತಿ ತನ್ನಲ್ಲೇ ಅಡಗಿರುವಂತಹ ಸೂಚನೆಗಳನ್ನು ಪಡೆದುಕೊಳ್ಳುತ್ತಾನೆ. ಅಂಥವರು ತಮ್ಮ ಸುತ್ತಮುತ್ತಲಿನ ಜನರು, ಸ್ಥಳ ಮತ್ತು ಪರಿಸರದ ಶಕ್ತಿಯೊಂದಿಗೆ ತುಂಬಾ ಸಂವೇದಶೀಲರಾಗಿರುತ್ತಾರೆ. ಇಂತಹ ಶಕ್ತಿಯು ನಮ್ಮಲ್ಲಿ ಸೂಕ್ಷ್ಮವಾದ ಸಂವೇದಾತ್ಮಕಗಳನ್ನು ಸೃಷ್ಟಿಸುತ್ತದೆ. ಇಂತಹ ಅನುಭವ ಎಲ್ಲರೂ ಆಗುವುದಿಲ್ಲ, ಕೆಲವೊಂದು ವಿಶೇಷವಾದ ವ್ಯಕ್ತಿಗಳಲ್ಲಿ ಮಾತ್ರ ಈ ಅನುಭವವಾಗಿರುತ್ತದೆ. ಇದೇ ಥರದ ವಿಡಿಯೋಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಕಮೆಂಟ್ ಬಾಕ್ಸ್ನಲ್ಲಿ ನಿಮಗೆ ಯಾವ ಥರದ ವಿಡಿಯೋ ಮಾಡಬೇಕೆಂದು ತಿಳಿಸಿ. ಎಲ್ಲ ಪುಸ್ತಕ ಪ್ರೇಮಿಗಳಿಗೂ ಕೂಡ ಹೃದಯಪೂರ್ವಕ ಧನ್ಯವಾದಗಳು.